Hello, ನಮಸ್ತೆ ಎಲ್ರಿಗೂ. Welcome back to Bhagya's Daily Vlogs. ನಾನು ನಿಮ್ಮ ಪ್ರೀತಿಯ ಭಾಗ್ಯ. ನನ್ನ ಮತ್ತೊಂದು ಹೊಸ ದಿನಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಆರುಗೆ ಮಾತ್ರ ಲಂಚ್ ಬಾಕ್ಸ್ನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಇವತ್ತು ಲಂಚ್ ಬಾಕ್ಸ್ಗೆ ನಾನು ಎಗ್ಗು ಬಳಸ್ಕೊಂಡು ಒಂದು ರೀತಿ ಫ್ರೈಡ್ ರೈಸ್ ರೀತಿ ಮಾಡೋಣ ಅಂತ ಅಂದ್ಕೊಂಡು ರೆಡಿ ಮಾಡ್ಕೊಂಡು ಇವಾಗ ಮಾಡ್ತಾಯಿದ್ದೀನಿ. ಸೈಡಲ್ಲಿ ಒಂದು ಒಲೆ ಮೇಲೆ ಹಾಲು ಕಾಯಿಸೋಕ್ಕಿಟ್ಟಿದ್ದೀನಿ. ಈ ಕಡೆ ಸೈಡಲ್ಲಿ ರೈಸ್ನ ಮಾಡ್ತಾಯಿದ್ದೀನಿ. ಈಗಾಗಲೇ ಬೆಳಗ್ಗೆನೇ ನಾನು ರೈಸ್ ಮಾಡಿ ಇಟ್ಕೊಂಡಿದ್ದೀನಿ, ವೈಟ್ ರೈಸು. ಸೊ ಇನ್ನು ಫ್ರೈಡ್ ರೈಸ್ನ ರೆಡಿ ಮಾಡ್ಕೊತೀನಿ. ಒಂದು ಪಾತ್ರೆನ ಇಟ್ಬಿಟ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ಹಾಗೆ ಈ ರೈಸು ಮಕ್ಕಳಿಗೆ ತುಂಬಾ ಇಷ್ಟ ಆಗೋವಂಥ ರೆಸಿಪಿ ಅಂತಲೇ ಹೇಳ್ಬೋದು. ತುಂಬ ಇಷ್ಟಪಟ್ಟು ತಿಂತಾರೆ, ಮಕ್ಕಳಿಗೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದಂತ ಹೇಳ್ಬೋದು. ಸೊ ಎಣ್ಣೆನ ಕಾಯಕ್ಕಿಟ್ಟು ಎಣ್ಣೆ ಬಿಸಿ ಆದಮೇಲೆ ಒಂದು ಸ್ವಲ್ಪ ಅದಕ್ಕೆ ನಾನು ಜೀರಿಗೆ ಹಾಕಿದ್ದೀನಿ. ಜೀರಿಗೆ ಹಾಕಿ ಹಾಗೆ ಸ್ವಲ್ಪ ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡಿಬಿಟ್ಟು ಹಾಕ್ಕೊತಾ ಇದ್ದೀನಿ. ತುಪ್ಪ ಬೇಕಿದ್ದರೂ ಬಳಸ್ಕೊಬೋದು. ನಾನಿಲ್ಲಿ ಎಣ್ಣೆನ ಹಾಕಿದ್ದೀನಿ, ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಹಾಕಿದ್ದೀನಿ. ಸ್ವಲ್ಪ ಮೊಟ್ಟೆ ಎಲ್ಲ ಹಾಕಿದ್ರೆ, ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಟೇಸ್ಟ್ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಸ್ವಲ್ಪ ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಹಾಗೆ ಟೊಮೆಟೊ ಮತ್ತು ಕರಿಬೇವು ಸೊಪ್ಪನ್ನ ಹಾಕಿದ್ದೀನಿ. ನಿಮ್ಮ ಹತ್ರ ಯಾವೆಲ್ಲ ವೆಜಿಟೇಬಲ್ ಇದೆಯೋ ಎಲ್ಲ ವೆಜಿಟೇಬಲ್ನು ಕೂಡ ಹಾಕ್ಕೋಬೋದು. ಲೈಕ್ ಇವಾಗ ಬಟಾಣಿ ಕಾಳು, ಹಸಿ ಬಟಾಣಿ, ಆಮೇಲೆ ಆಲೂಗಡ್ಡೆ ಮತ್ತು ಬೀಟ್ರೂಟು, ಆಮೇಲೆ ಪನ್ನೀರ್ ಬೇಕಿದ್ದರೂ ಹಾಕ್ಬೋದು. ಸಖತ್ ಚೆನ್ನಾಗಿರುತ್ತೆ ಪನ್ನೀರ್ ಹಾಕಿದ್ರೆ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಹಾಗೆ ನೀವು ಸ್ವಲ್ಪ ಈ ಗೋಡಂಬಿನೂ ಹಾಕ್ಬೋದು, ಮಕ್ಳಿಗೆ ಇಷ್ಟ ಆಗುತ್ತೆ, ಮಕ್ಳಿಗೆ ಹೆಲ್ದಿಯಾಗಿರುತ್ತೆ. ಇದೆಲ್ಲ ಹಾಕಿದ್ರೆ ಮಕ್ಕಳು ರೈಸ್ನ ಇಷ್ಟಪಟ್ಟು ತಿಂತಾರೆ. ಸೊ ವೆಜಿಟೇಬಲ್ ಎಲ್ಲ ಸ್ವಲ್ಪ ಬೇಯಲಿ ಅಂತ ಹೇಳ್ಬಿಟ್ಟು ಒಂಚೂರೇ ಚೂರು ಉಪ್ಪು ಹಾಕಿದ್ದೀನಿ. ಇವಾಗ ಈಗಾಗಲೇ ನಾನು ರೈಸ್ ಮಾಡಬೇಕಾದ್ರೆ ಉಪ್ಪು ಹಾಕ್ಕೊಂಡು ರೈಸ್ ಮಾಡಿದ್ದೀನಿ. ಇವಾಗ ಒಂದು ಚೂರು ಹಾಕೋದಷ್ಟೇ, ಜಾಸ್ತಿ ಉಪ್ಪು ಖಾರ ಹಾಕದೆ ಮಾಡಿದ್ರೇ ಮಕ್ಕಳ ಆರೋಗ್ಯಕ್ಕೂ ಒಳ್ಳೆಯದು, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಸೊ ನಾನಿಲ್ಲಿ ಒಂದು ಸ್ವಲ್ಪ ಗ್ರೀನ್ ಚಿಲ್ಲಿ ಸಾಸ್ನ ಹಾಕ್ತಾಯಿದ್ದೀನಿ. ನಿಮಗೆ ಸಾಸ್ ಬಳಸೋದು ಇಷ್ಟ ಇಲ್ಲ ಅಂತ ಅಂದರೆ ನೀವು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಪೇಸ್ಟ್ನ ಹಾಕ್ಬೋದು. ಹಸಿರು ಮೆಣಸಿನ್ಕಾಯಿನ ಸ್ವಲ್ಪ ಜಜ್ಜಿಬಿಟ್ಟು ಹಾಕ್ಬೋದು. ಇವಾಗ ಒಂದೇ ಒಂದು ಮೊಟ್ಟೆನ ಒಡೆದ್ಬಿಟ್ಟು ಅದೇ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಆ ಎಗ್ ಎಲ್ಲನೂ ಡ್ರೈ ಆಗೋ ರೀತಿ ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ಸೊ ಫ್ರೈ ಮಾಡಿಕೊಂಡು ಇತ್ಲಾಗೆ ಇದು ಎಗ್ ರೈಸ್ ಅಂತಲೂ ಹೇಳೋಕ್ಕಾಗೋದಿಲ್ಲ, ಈ ಕಡೆ ನಾವು ಫ್ರೈಡ್ ರೈಸ್ ಅಂತಲೂ ಹೇಳೋಕ್ಕಾಗೋದಿಲ್ಲ. ಸೊ ಎಗ್ ಹಾಕಿ ಫ್ರೈಡ್ ರೈಸ್ ಮಾಡಿರೋದ್ರಿಂದ ಎಗ್ ಫ್ರೈಡ್ ರೈಸ್ ಅಂತ ಹೇಳ್ಬೋದು. ಸೊ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಮಕ್ಕಳಿಗೆ ಹೇಳಿ ಮಾಡಿಸಿರುವಂಥ ರೆಸಿಪಿ ಅಂತಲೇ ಹೇಳ್ಬೋದು. ಇದು ತುಂಬ ಇಷ್ಟಪಟ್ಟು ತಿಂತಾರೆ. ಜಾಸ್ತಿ ಖಾರ ಇರೋದಿಲ್ಲ, ಹಾಗೆ ಜಾಸ್ತಿ ಮಸಾಲೆನೂ ಕೂಡ ಹಾಕಿರೋದಿಲ್ಲ. ಹಾಗಾಗಿ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಈ ಮಕ್ಕಳಿಗಾಗಿ ನಾವು ಏನಾದರೂ ರೆಸಿಪಿನ ಟ್ರೈ ಮಾಡಬೇಕು ಅಂತ ಅಂದರೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಖಾರ, ಉಪ್ಪು, ಖಾರ, ಹುಳಿ ಮತ್ತು ಮಸಾಲೆ ಐಟಮ್ನ ಸ್ವಲ್ಪ ಕಡಿಮೆ ಮಾಡಬೇಕು. ಇವಾಗ ಮೇಲ್ಗಡೆಯಿಂದ ಸ್ವಲ್ಪ ಪೆಪ್ಪರ್ ಪೌಡರ್ನ ಹಾಕ್ತಾ ಇದ್ದೀನಿ. ಪೆಪ್ಪರ್ ಪೌಡರ್ ಹಾಕೋದ್ರಿಂದ ರುಚಿನೂ ಚೆನ್ನಾಗಿರುತ್ತೆ, ಆ ಪೆಪ್ಪರ್ ಪೌಡರ್ದು ಘಮನೂ ಕೂಡ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿರುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಸೊ ಮಕ್ಕಳು ಇಷ್ಟಪಟ್ಟು ತಿನ್ನೋ ಹಾಗೆ ನಾವು ಏನಾದರೂ ರೆಸಿಪಿ ಮಾಡಬೇಕಾದ್ರೆ ಸ್ವಲ್ಪ ಮಸಾಲೆನ ಕಡಿಮೆ ಯೂಸ್ ಮಾಡಿದ್ರೆ ಒಳ್ಳೇದಂತಲೇ ಹೇಳ್ಬೋದು. ಮಕ್ಕಳ ಆರೋಗ್ಯಕ್ಕೂ ಕೂಡ ಒಳ್ಳೆಯದು, ಮಕ್ಕಳು ಕೂಡ ಅಡುಗೆನೇ ಇಷ್ಟಪಡ್ತಾರೆ. ನಾವು ಜಾಸ್ತಿ ಮಸಾಲೆ ಐಟಮ್ ಹಾಕಿ ಅಡುಗೆ ಮಾಡಿಕೊಡ್ತಾ ಹೋದರೆ ಮಕ್ಕಳಿಗೇನು ರುಚಿನೇ ಗೊತ್ತಾಗೋದಿಲ್ಲ, ಅವ್ರು ಜಾಸ್ತಿ ಮಸಾಲೆ ಐಟಮ್ನೇ ಇಷ್ಟಪಡೋಕ್ಕೆ ಶುರು ಮಾಡ್ತಾರೆ. ಸೊ ಅದು ಮಕ್ಕಳಿಗೆ ತುಂಬಾ ಕೆಟ್ಟದಂತಲೇ ಹೇಳ್ಬೋದು. ಮಕ್ಕಳ ಹೆಲ್ತಿಗೆ ಅಷ್ಟಾಗಿ ಅದು ಒಳ್ಳೆಯದಲ್ಲ. ಸೊ ಆದಷ್ಟು ಕಡಿಮೆ ಪ್ರಮಾಣದಲ್ಲಿ ನಾವು ಮಕ್ಕಳ ಆಹಾರದಲ್ಲಿ ಮಸಾಲೆನ ಕಡಿಮೆ ಪ್ರಮಾಣದಲ್ಲಿ ಯೂಸ್ ಮಾಡಿದ್ರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಸೊ ನಿಮಗೆ ಯಾವ ಥರ ಅನಿಸುತ್ತೋ ಸೊ ಹೇಳಿ ನನಗೆ. ಓಕೆ, ಇವಾಗ ಫ್ರೈಡ್ ರೈಸ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಬೇಕು ಅಂತ ಅನಿಸಿದ್ರೆ ಸ್ವಲ್ಪ ಸ್ವಲ್ಪ ಸಕ್ಕರೆನ ಹಾಕ್ಬೋದು, ಬೇಡ ಅಂದರೆ ಸಕ್ಕರೆ ಸ್ಕಿಪ್ ಮಾಡ್ಬೋದು. ಸೊ ಇದರಲ್ಲಿ ಏನು ನಾವು ಜಾಸ್ತಿ ಮೆಣಸಿನ್ಕಾಯಿ ಏನೂ ಹಾಕಿರೋದಿಲ್ಲ. ಸೊ ಕ್ಯಾಪ್ಸಿಕಮ್ ಹಾಕಿರೋದ್ರಿಂದ ಕ್ಯಾಪ್ಸಿಕಮ್ಮು ಅದು ಖಾರ ಇರೋದಿಲ್ಲ. ನೀವು ಎಷ್ಟಾಗುತ್ತೋ ಅಷ್ಟು ವೆಜಿಟೇಬಲ್ನ ಯೂಸ್ ಮಾಡ್ಬೋದು. ಈ ರೈಸ್ ಮಾಡಬೇಕಾದ್ರೆ ಎಷ್ಟಾಗುತ್ತೋ ಅಷ್ಟು ವೆಜಿಟೇಬಲ್ ಹಾಕಿ ರೈಸ್ ಮಾಡಿದ್ರೆ ಮಕ್ಕಳ ಹೆಲ್ತಿಗೂ ಒಳ್ಳೆಯದು, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಇದು ಲಂಚ್ ಬಾಕ್ಸ್ಗೆ ತುಂಬಾ ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ಲೈಟ್ ಆಗಿರುತ್ತೆ. ಇವತ್ತು ಶನಿವಾರ ಆಗಿರೋದ್ರಿಂದ ಮಧ್ಯಾಹ್ನ ಸ್ಕೂಲಿಂದ ಬರ್ತಾಳೆ. ಸೊ ಇದು ಟಿಫನ್ಗೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಇದು ಒಂದೇ ಡಿಶ್ ಮಾಡಿರೋದು, ಬೇರೆ ಏನು ಮಾಡಿಲ್ಲ. ಮಿಕ್ಕಿದ ದಿನ ಅಂತಂದರೆ ರೆಗ್ಯುಲರ್ ಆಗಿ ಚಪಾತಿ, ರೊಟ್ಟಿ, ಆಮೇಲೆ ಅನ್ನ ಎಲ್ಲನೂ ಹಾಕಿರ್ತೀನಿ. ಸೊ ಮೇಲ್ಗಡೆಯಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ನಮ್ಮ ಒಂದು eggfriedrice ಅನ್ನೋದು ರೆಡಿ ಆಗುತ್ತೆ. ಮಕ್ಕಳು ಲಂಚ್ ಬಾಕ್ಸ್ಗೆ, ಟಿಫನ್ ಬಾಕ್ಸ್ಗೆ ಸೂಪರ್ ರೆಸಿಪಿ ಅಂತಲೇ ಹೇಳ್ಬೋದು. ನೀವು ಒಂದು ಸಾರಿ ಮನೆಯಲ್ಲಿ ಟ್ರೈ ಮಾಡಿ, ನಿಮ್ಮ ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ಪದೇ ಪದೇ ಕೇಳೋದ್ರಲ್ಲಿ ಡೌಟೇ ಇಲ್ಲ, ಸಖತ್ ಚೆನ್ನಾಗಿರುತ್ತೆ. ಹಾಗೆ ಇವತ್ತೊಂದು ಖುಷಿ ವಿಚಾರ, ಆವಾಗಲೇ ಹೇಳಿದೆ ನಾನು, ನಮ್ಮ ಯಜಮಾನ್ರಿಗೆ ನಾನು ಲಂಚ್ ಬಾಕ್ಸ್ನ ಕಟ್ತಾ ಇಲ್ಲ, ಆರೋಗ್ಯ ಮಾತ್ರ ಕಟ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಯಾಕೆ ಅಂತ ಅಂದರೆ ನಮ್ಮ ಯಜಮಾನ್ರು ಇವತ್ತು ಗುಂಡನನ್ನು ಕರ್ಕೊಂಡು ಬರೋದಕ್ಕೆ ಅಮ್ಮನ ಮನೆಗೆ ಹೋಗ್ತಾ ಇದ್ದಾರೆ. ಸೊ ಒಂದು ರೀತಿ ತುಂಬ ಖುಷಿಯಾಗಿದ್ದೀನಿ. ತುಂಬ ದಿನ ಆಯಿತು ನಾನು ಗುಂಡನನ್ನು ಅಮ್ಮನ ಮನೆಗೆ ಕಳಿಸಿ. ಸೊ ಹಾಗಾಗಿ ತುಂಬಾ ಮಿಸ್ ಮಾಡ್ಕೋತಾ ಇದ್ದೆ. ಈಗಾಗಲೇ ಬರ್ತಡೇನೂ ಕೂಡ ಅವನ ಬರ್ತಡೇನೂ ಕೂಡ ಅಲ್ಲೇ ಮಾಡಿದ್ರು ಸಿಂಪಲ್ಲಾಗಿ. ಆದರೆ ನಾವು ಪ್ರತಿ ವರ್ಷವೂ ಬರ್ತಡೇನ ನಾವು ಗುಂಡಣ್ಣನ ಬರ್ತಡೇ, ಆರು ಬರ್ತಡೇ ಇಬ್ಬರದು ಸೇರಿಸಿ ನಾವು ಬರ್ತಡೇನ ಮಾಡೋದು. ಇಬ್ಬರದು ಸೇರಿ ಒಂದೇ ದಿನ ನಾವು ಬರ್ತಡೇ ಮಾಡ್ತಾ ಇರ್ತೀವಿ. ಸೊ ಹಾಗಾಗಿ ಇನ್ನು ನೆಕ್ಸ್ಟ್ ವೀಕ್ ಅಂತಂದರೆ 27ಗೆ ಬರ್ತಡೇ ಫಂಕ್ಷನ್ ಇದೆ ಮನೆಯಲ್ಲಿ. ಸಿಂಪಲ್ಲಾಗಿ ಬರ್ತಡೇ ಫಂಕ್ಷನ್ನ ಮಾಡ್ತಾ ಇರ್ತೀವಿ. ಆರು ಮತ್ತು ಗುಂಡಣ್ಣ ಒಂದೇ ಮಂತಲ್ಲಿ ಹುಟ್ಟಿದ್ದಾರೆ, ಆದರೆ ಡೇಟ್ ಸ್ವಲ್ಪ ಚೇಂಜ್ ಆಗುತ್ತೆ. ಡೇಟ್ ಒಂದು ವಾರ ಡಿಫ್ರೆನ್ಸ್ ಆಗುತ್ತೆ ಇಬ್ಬರ ಮಧ್ಯೆನೂ. ಸೊ ಹಾಗಾಗಿ ನಾವು ಆರು ಬರ್ತಡೇ ದಿನವೇ ಇಬ್ಬರು ಬರ್ತಡೇನೂ ಮಾಡ್ತೀವಿ. ಇಬ್ರಿಗೂ ಕೂಡ ಕೇಕ್ ತರ್ತೀವಿ. ಇಬ್ರಿಗೂ ಆವಾಗಲೇ ಬರ್ತಡೇನ ಮಾಡ್ಕೊಂಡು ಬಂದಿದ್ದೀವಿ. ಇವಾಗ 3 ವರ್ಷ ಆಯಿತು ಗುಂಡಣ್ಣ ಹುಟ್ಟಿದಾಗಿಂದನೂ.
ಸೊ ಹೇಳ್ತೀನಿ ಬರ್ತಡೇ ಬಗ್ಗೆ ಮುಂದಿನ ವ್ಲಾಗಲ್ಲಿ ನಿಮ್ಮ ಜೊತೆ ಮಾತಾಡ್ತೀನಿ. ನಿಮ್ಮ ಜೊತೆಗೆ ಒಂದು ವಿಚಾರನ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ಅನ್ನೋಕ್ಕಿಂತನೂ ನಾನು ಒಂದು 2-3 ವಿಡಿಯೋದಲ್ಲಿ ಈ ಥರ ನಮ್ಮ ಮನೆಯಲ್ಲಿ ಒಂದು 2 ಗುಬ್ಬಚ್ಚಿಗಳು ನಮ್ಮ ಮನೆಯಲ್ಲಿ ಗೂಡು ಕಟ್ತಾ ಇದೆ ಅಂತ ಒಂದು ಇವಾಗ ಪ್ರೀವಿಯಸ್ ವಿಡಿಯೋದಲ್ಲಿ ಹಾಕಿದ್ದೆ, ಮುಂಚೆ ಒಂದು 2 ವಿಡಿಯೋದಲ್ಲಿ ಹಾಕಿದ್ದೆ. ಆ ವಿಡಿಯೋದಲ್ಲಿ ನಾನು ಏನು ಹೇಳಿದ್ದೆ, ಗೂಡು ಕಟ್ಟೋಕ್ಕಾಗ್ತಾ ಇಲ್ಲ ಪಾಪ ಮನೆಯಲ್ಲಿ, ಅಲ್ಲಿ ಸರಿಯಾಗಿ ಜಾಗ ಇಲ್ಲ, ಹಾಗಾಗಿ ಗೂಡು ಚೆನ್ನಾಗಿ ಕಟ್ಟೋಕ್ಕಾಗ್ತಾ ಇಲ್ಲ, ಎಲ್ಲ ಗರಿಗಳು ಕೂಡ ಕೆಳಗಡೆ ಬೀಳ್ತಾ ಇದೆ, ಅವ್ರು ತಂದಿಟ್ಟಿರೋ ಅಂಥ ಕಸ ಎಲ್ಲನೂ ಕೆಳಗಡೆ ಬೀಳ್ತಾ ಇದೆ, ಕಟ್ಟೋಕ್ಕಾಗ್ತಾ ಇಲ್ಲ ಪಾಪ ಅಂತ ಹೇಳಿದ್ದೆ. ಸೊ ಅದಾದಮೇಲೆ ನಾನು ಲಾಸ್ಟ್ ಟೈಮ್ ಪೋಸ್ಟ್ ಮಾಡಿರೋವಂಥ ವೀಡಿಯೋದಲ್ಲಿ ರೀಸೆಂಟಾಗಿ ಇವಾಗ ಒಂದು ವಾರದ ಹಿಂದೆ ಒಂದು ವೀಡಿಯೋನ ಪೋಸ್ಟ್ ಮಾಡಿದ್ದೆ ನಾನು. ಸೊ ಆ ವಿಡಿಯೋದಲ್ಲಿ ಕೊನೆಗೂ ಗುಬ್ಬಚ್ಚಿಗಳು ನಮ್ಮ ಮನೆಯಲ್ಲಿ ಗೂಡು ಕಟ್ಟೋದಕ್ಕೆ ಶುರು ಮಾಡಿದ್ದಾವೆ. ಸೊ ಗೂಡು ಕಂಪ್ಲೀಟಾಗಿ ಆಗಕ್ಕೆ ಬಂದಿದೆ, ಆಗೋ ಹಂತದಲ್ಲಿದೆ, ಕಂಪ್ಲೀಟ್ ಆಗೋ ಹಂತದಲ್ಲಿದೆ ಗೂಡು. ಸೊ ತುಂಬ ಖುಷಿ ಆಯಿತು. ಇಷ್ಟು ದಿನ ಪ್ರಯತ್ನ ಪಟ್ಟಿದ್ದಕ್ಕೂ ಗುಬ್ಬಚ್ಚಿಗಳಿಗೆ ಒಂದು ಒಳ್ಳೆ ಫಲ ಸಿಗ್ತಾ ಇದೆ. ಚೆನ್ನಾಗಿ ಗೂಡು ಕಟ್ಕೊಂಡು ಒಳ್ಳೆ ರೀತಿ ಜೀವನ ಇರಲಿ ಅಂತ ಹೇಳ್ಬಿಟ್ಟು ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೆ. ಸೊ ಆವಾಗ ನನಗೆ ಕೆಲವೊಂದಿಷ್ಟು ಜನ ಏನು ಹೇಳಿದ್ರು ಅಂತ ಅಂದರೆ, ಆ ಗೂಡನ್ನ ತೆಗೆದಾಕ್ಬಿಡಿ, ಗೂಡು ಕಟ್ಟೋಕ್ಕೆ ಬಿಡೋಕ್ಕೆ ಹೋಗಬೇಡಿ, ಗುಬ್ಬಚ್ಚಿಗಳು ಮನೆಯಲ್ಲಿ ಗೂಡು ಕಟ್ಟಬಾರ್ದು, ಅದು ನಿಮ್ಮ ಮನೆಗೇನೆ ಕೆಟ್ಟದ್ದಾಗುತ್ತೆ, ಅದನ್ನು ತೆಗೆದು ಹಾಕಿ ಅಂತ ಹೇಳಿದ್ರು. ಹಾಗೆ ರೀಸನ್ ಕೂಡ ಹೇಳಿದ್ರು, ಗುಬ್ಬಚ್ಚಿಗಳು ಮನೆಯಲ್ಲಿ ಗೂಡು ಕಟ್ಟಿ ಆ ಗೂಡಲ್ಲಿ ಮೊಟ್ಟೆ ಹಾಕಿ ಆ ಮೊಟ್ಟೆ ಏನಾದರೂ ಬೈ ಚಾನ್ಸ್ ಕೆಳಗಡೆ ಬಿದ್ದು ಒಡೆದು ಹೋದರೆ ಅದು ನಿಮ್ಮ ಮನೆಗೆ ಪ್ರಾಬ್ಲಮ್ ಆಗುತ್ತೆ, ನಿಮ್ಮ ಮನೆಗೆ ಕೆಟ್ಟದ್ದಾಗುತ್ತೆ. ಸೊ ಅದನ್ನು ಕಟ್ಟಕ್ಕೆ ಬಿಡೋಕ್ಕೆ ಹೋಗಬೇಡಿ, ಇವಾಗಲೇ ತೆಗೆದಾಕ್ಬಿಡಿ ಅಂತ ಹೇಳಿದ್ರು. ಅವರು ಆ ಮಾತು ಹೇಳಿದಾಗ ನನಗೆ ಒಂದು ಕ್ಷಣ ಭಯ ಆಯಿತು. ಆದರೆ ಒಂಚೂರು ಯೋಚನೆ ಮಾಡಿ ನೋಡಿದಾಗ ಅದು ಮಾನವೀಯತೆ ಅಲ್ಲ ಅಂತ ಅನ್ನಿಸ್ತು, ಮನುಷ್ಯತ್ವನೇ ಅಲ್ಲ. ಆ ಥರ ನಾವು ಮಾಡಿದ್ರೆ ಅದು ಕೆಟ್ಟದ್ದು, ಅದು ನಮ್ಮ ಮನೆಗೆ ಆಗೋಕಿನ್ನ ಕೆಟ್ಟದ್ದು ಅಲ್ಲೇ ಇದೆ. ನಮ್ಮ ಮನೆಗೆ ಅದು ಮೊಟ್ಟೆ ಬಿದ್ದು ಮೊಟ್ಟೆ ಒಡೆದು ಹೋಗಿ ಆಗುವಂಥ ಕೆಟ್ಟದ್ದು, ಅದಕ್ಕಿಂತ ಹೆಚ್ಚಾಗಿ ನಾವು ಆ ಗೂಡು ತೆಗೆದ್ರೆ ನಮ್ಗೆ ಕೆಟ್ಟದ್ದು ಆಗಬಾರ್ದಕ್ಕೆ ಆಗತ್ತೆ ಅಲ್ವಾ. ಸೊ ಪಾಪ ಎಷ್ಟೋ ದಿನದಿಂದ ಪ್ರಯತ್ನ ಪಟ್ಟು ಎಷ್ಟೋ ದಿನದ ಮೇಲ್ಗಡೆ ಇವಾಗ ಪಾಪ ಗೂಡು ಕಟ್ಟೋದಕ್ಕೆ ಒಂದು ಹಂತದಲ್ಲಿ ಗೂಡು ಫಿನಿಶ್ ಆಗೋ ಹಂತದಲ್ಲಿ ಬಂದಿದೆ. ಆ ಗೂಡಿನ ಮೇಲೆ ಆ ಪುಟ್ಟ ಜೀವಗಳು ಎಷ್ಟೊಂದು ಆಸೆ ಇಟ್ಕೊಂಡಿರುತ್ತೆ, ಎಷ್ಟೊಂದು ಕನಸು ಇಟ್ಕೊಂಡಿರುತ್ತೆ. ಆ ಗೂಡಲ್ಲಿ ಎಷ್ಟೋ ಎಷ್ಟೋ ಜೀವಗಳು ಹುಟ್ಟುವಂಥ ಚಾನ್ಸ್ ಇರುತ್ತೆ. ಸೊ ಅಷ್ಟೊಂದು ಕನಸನ್ನು ಗುಬ್ಬಚ್ಚಿಗಳು ಕಟ್ಕೊಂಡಿರುತ್ತೆ. ಸೊ ಆ ಥರ ಮಾಡೋದು ನನಗೇನೋ ಇಷ್ಟ ಆಗಲಿಲ್ಲ, ಬೇಡ ಅಂತ ಅನ್ನಿಸ್ತು. ನಮ್ಮ ಇಡೀ ಮನೆಯಲ್ಲಿ ಇಡೀ ಜಾಗ ಏನು ತಗೊಂಡಿಲ್ಲ ಅಲ್ವಾ ಪಾಪ ಅವು ಗೂಡು ಕಟ್ಕೊಳ್ಳೋದಕ್ಕೆ, ಎಲ್ಲೋ ಒಂದು ಮೂಲೆಯಲ್ಲಿ ಒಂದು ಪುಟ್ಟ ಜಾಗದಲ್ಲಿ ಗೂಡು ಕಟ್ತಾ ಇದೆ. ಸೊ ಅವ್ರು ಹೇಳಿದ್ದು ನನಗೆ ತಪ್ಪೋ ಸರಿನೋ ನನಗೆ ಗೊತ್ತಿಲ್ಲ, ಆದರೆ ಏನೋ ಗೊತ್ತಿಲ್ಲ ಅವ್ರು ಹೇಳಿದ್ರು ಒಂದು ಕ್ಷಣ ನನಗೆ ಭಯ ಆಯಿತು. ಆದರೆ ನಾನು ಯೋಚನೆ ಮಾಡಿ ನೋಡಿದಾಗ ಬೇಡ, ನಾನು ಆ ಕೆಲಸ ಮಾಡಲ್ಲ ಅಂತ ಅನ್ನಿಸ್ತು. ಮಾಡೋದು ಇಲ್ಲ, ಅವು ಏನೋ ಒಂದು ಮಾಡ್ಕೊಂಡು ಹೊಂಟಿವೆ, ಮಾಡ್ಕೊಳ್ಳಿ, ಅವು ಅವುಗಳದ್ದು ಒಂದು ಜೀವನ ಇರುತ್ತೆ, ಅವುಗಳದ್ದು ಒಂದು ಜೀವ ಇರುತ್ತೆ, ಒಂದು ಜೀವನ ಇರುತ್ತೆ. ನಮ್ಮ ಜೀವನ ನಮಗೆ ಎಷ್ಟು ಮುಖ್ಯನೋ ಆ ಪುಟಾಣಿ ಜೀವಗಳ ಜೀವನನೂ ಕೂಡ ಅಷ್ಟೇ ಮುಖ್ಯ ಇರುತ್ತೆ. ಸೊ ಅದು ಕೆಳಗಡೆ ಬಿದ್ದು ಮೊಟ್ಟೆ ಏನಾದರೂ ಒಡೆದು ಹೋದರೆ ನಮಗೆ ಕೆಟ್ಟದಾಗತ್ತೆ ಅಂತ ನೀವು ಹೇಳಿದ್ರಿ ಅಲ್ವಾ? ಸೊ ಅದು ಕೆಳಗಡೆ ಬೀಳದೆ ಇರೋ ರೀತಿ, ಮೊಟ್ಟೆ ಒಡಿದೇ ಇರೋ ರೀತಿ ನಾವು ಏನಾದರೂ ಬೇರೆ ಒಂದು ಏನಾದರೂ ವ್ಯವಸ್ಥೆ ಮಾಡೋಣ. ಅದನ್ನು ಬಿಟ್ಟು ಗೂಡು ತೆಗೆದು ಹಾಕೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಯೋಚನೆ ಮಾಡಿ. ನಾನು ನಿಮ್ಗೆ ಕೆಟ್ಟ ಸುಳ್ಳು, ನೀವು ಎಷ್ಟು ತಪ್ಪಾಗಿ ಹೇಳ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ನಿಮ್ಮ ಮೇಲೆ ನನಗೇನು ಕೋಪ ಇಲ್ಲ. ನೀವೊಂದು ನನಗೆ ಸಜೆಷನ್ ಕೊಟ್ಟಿದ್ದೀರಾ, ಸೊ ಆ ಸಜೆಷನ್ಗೆ ನಾನು thanks ಹೇಳ್ತೀನಿ. ಆದರೆ ಸಾರಿ, ನಾನು ಆ ಥರ ಮಾಡೋಕ್ಕಾಗೋದಿಲ್ಲ. ಅದು ಗುಬ್ಬಚ್ಚಿಗಳು ಗೂಡು ಕಟ್ಕೊಳ್ಳಿ, ಅವುಗಳ ಜೀವನನೂ ಕೂಡ ಸೊ ಅಲ್ಲಿ ಸಾಗಲಿ ಅಂತಲೇ ನಾನು ಬಯಸ್ತೀನಿ. ಅದರಲ್ಲೂ ಈಗೀಗ ಈ ಗುಬ್ಬಚ್ಚಿಗಳೇ ನನಗೆ ಫ್ರೆಂಡ್ಸ್ ಆಗೋಗಿದ್ದಾರೆ ಗೊತ್ತಾ. ಗುಂಡಣ್ಣ ಊರಿಗೆ ಹೋದಾಗಿಂದನೂ ನಾನು ಒಬ್ಬಳೇ ಆಗಿದ್ದೆ. ಈ ಗುಬ್ಬಚ್ಚಿಗಳು ಏನು ಗೂಡು ಕಟ್ತಾ ಇದ್ದಾವೆ, ಇಡೀ ದಿನ ಚೂ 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 ಅಂತ ಹೇಳ್ಬಿಟ್ಟು ಎಷ್ಟು ಚೆನ್ನಾಗಿ ಅವು ಕೂಗ್ತಾ ಕೂಗ್ತಾ ಗೂಡು ಕಟ್ತಾ ಇರ್ತವೆ, ಓಡಾಡ್ಕೊಂಡಿರ್ತವೆ, ಇಲ್ಲೆಲ್ಲ ಹೊರಗಡೆ ಸೌಂಡ್ ಮಾಡ್ತಾ ಇರ್ತವೆ. ಸೊ ಅದು ಒಂದು ನನಗೆ ಯಾರೋ ಒಬ್ರು ಮನೇಲಿ ನನ್ನ ಜೊತೆ ಇದ್ದಾರೆ ಅನ್ನೋ ಅಂತ ಫೀಲ್ ಕೊಡುತ್ತೆ. ಸೊ ಆ ಗುಬ್ಬಚ್ಚಿಗಳು ಬರೋದು ಹೋಗೋದು ಸೌಂಡ್ ಎಲ್ಲ ಮಾಡೋದು ಮಾಡಿದಾಗ ನನಗೆ ಒಬ್ಬಳೇ ಇದ್ದೀನಿ ಮನೆಯಲ್ಲಿ ಅನ್ನೋ ಅಂಥ ಫೀಲ್ ನನಗಿರೋದಿಲ್ಲ. ಸೊ ಏನೋ ಒಂದು ರೀತಿ ನನಗೆ ಜೊತೆಯಾಗಿದ್ದಾವೆ ಆ ಗುಬ್ಬಚ್ಚಿಗಳು. ಸೊ ಹಾಗಾಗಿ ನನಗೆ ಅದನ್ನು ಗೂಡು ತೆಗೆಯೋದಕ್ಕೆ ಇಷ್ಟನೇ ಇಲ್ಲ ಹೇಳಬೇಕು ಅಂತ ಅಂದರೆ. ಹಾಗೆ ಇಲ್ಲಿ ಯಾವುದೇ ರೀತಿ ಬೆಕ್ಕಾಗಲಿ ಮತ್ತು ಇನ್ಯಾವುದೋ ಒಂದು ಪಕ್ಷಿ ಆಗಲಿ, ದೊಡ್ಡ ದೊಡ್ಡ ಪಕ್ಷಿ ಆಗಲಿ ಬಂದುಬಿಟ್ಟು ಆ ಗೂಡನ್ನ ಕೆಡುತ್ತಾರೆ ಮತ್ತು ಕೆಳಗಡೆ ಬೀಳುತ್ತೆ ಅದು ಅನ್ನೋ ಭಯನೂ ಕೂಡ ಇಲ್ಲ. ಇಲ್ಲಿ ಯಾವುದೇ ರೀತಿ ಬೆಕ್ಕು ಕೂಡ ಬರೋದಿಲ್ಲ. ಹಾಗೆ ದೊಡ್ಡ ಪಕ್ಷಿಗೆ ಬರೋದಕ್ಕೆ ಇಲ್ಲಿ ಅವಕಾಶನೇ ಇಲ್ಲ ಮೇಲ್ಗಡೆ. ಸೊ ಹಾಗಾಗಿ ಅದು ಸೇಫ್ ಅಂತಲೇ ಹೇಳ್ಬೋದು. ಏನಾದರೂ ಅಕಸ್ಮಾತಾಗಿ ಗೂಡು ಕಟ್ಟಬೇಕಾದ್ರೇ ಏನಾದರೂ ಸ್ವಲ್ಪ ಆ ಕಡೆ ಈ ಕಡೆಯಾಗಿ ಬೀಳ್ಬೋದು ಹೊರತು ಅದಾಗಿ ಮತ್ತೆ ಬೇರೆ ರೀತಿ ಬೇರೆ ಪ್ರಾಣಿ ಅಥವಾ ಬೇರೆ ಪಕ್ಷಿ ಬಂದು ಆ ಗೂಡನ್ನ ಹಾಳು ಮಾಡುತ್ತೆ ಅಂತ ಅಂದರೆ ಅದಕ್ಕೆ ಅವಕಾಶನೇ ಇಲ್ಲ. ಇವಾಗ ನೋಡಬೇಕು ಅಂತ ಅಂದರೆ ಎಷ್ಟು ಚೆನ್ನಾಗಿ ಅದು ಗೂಡು ರೆಡಿ ಆಗಿದೆ ಅಂತ ಅಂದರೆ ನಿಮಗೆ ಮುಂದ್ಗಡೆ ನೋಡೋಕೆ ಮಾತ್ರ ಅದು ಆ ರೀತಿ ಕಾಣ್ತಾ ಇದೆ. ಹೊರಗಡೆ ನಾನು ಸ್ಟೂಲು ಅಥವಾ ಇದು ಚೇರೆಲ್ಲ ಇಟ್ಕೊಂಡು ನೋಡಿದಾಗ ಒಳಗಡೆ ರೌಂಡಾಗಿ ಎಷ್ಟು ಚೆನ್ನಾಗಿ ಮೆತ್ತನೆ ದಿಂಬು ಥರ ಆಗಿದೆ. ಅಷ್ಟು ಚೆನ್ನಾಗಿ ಗುಬ್ಬಚ್ಚಿಗಳು ಆ ಒಂದು ಗೂಡನ್ನ ರೆಡಿ ಮಾಡ್ತಾ ಇದ್ದಾವೆ. ನೋಡ್ತಾ ಇದ್ರೇ ಅದೊಂದೆಷ್ಟು ಖುಷಿ ಆಗುತ್ತೆ ಗೊತ್ತಾ, ಆ ಗೂಡು ಕಟ್ಟೋದು ನೋಡ್ತಾ ಇದ್ರೇ. ನಾನು ಮಧ್ಯಾಹ್ನ ಟೈಮು ಯಾರೂ ಇರೋದಿಲ್ಲ, ಸೌಂಡ್ ಇರೋದಿಲ್ಲ, ಆ ಟೈಮ್ನಲ್ಲಿನೇ ಜಾಸ್ತಿ ಗುಬ್ಬಚ್ಚಿಗಳು ಬಂದು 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 ಗೂಡು ಕಟ್ತಾ ಇರುತ್ತೆ. ಸೊ ಆವಾಗ ನಾನು ಕೂತ್ಕೊಂಡು ನೋಡ್ತಾ ಇರ್ತೀನಿ, ಅದೆಷ್ಟು ಖುಷಿ ಕೊಡುತ್ತೆ ಗೊತ್ತಾ. ಅದು ನೋಡಿದಾಗ್ಲೇ ಗೊತ್ತಾಗೋದು. ಇವಾಗ ಹೇಳ್ತಾ ಇರಬೇಕಾದ್ರೆ ನಿಮಗೆ ಒಂದು ಸಣ್ಣ ವಿಷಯ ಅಂತ ಅನಿಸ್ಬೋದು, ಯಾರಿಗೆ ಆದರೂ ಆ ಥರ ಅನಿಸುತ್ತೆ. ಆದರೆ ಅದನ್ನು ನೋಡಿ ನಾವು ಫೀಲ್ ಮಾಡಿದಾಗ್ಲೇ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿರುತ್ತೆ ಆ ಗುಬ್ಬಚ್ಚಿಗಳು ಗೂಡು ಕಟ್ಟೋದು, ಎಷ್ಟು ಒಳ್ಳೆ ಅಲ್ವಾ. ಆ ಕಲೆ ಪಕ್ಷಿಗಳು ಬಿಟ್ಟರೆ ಬೇರೆ ಯಾರಿಗೂ ಬರೋದಿಲ್ಲ. ನಾವು ಮನುಷ್ಯರು ಎಷ್ಟೇ ನಾವು ಒಂದು ಕ್ರಿಯೇಟಿವ್ ಆಗಿ ನಾವು ಏನೇ ಒಂದು ಮಾಡಿದ್ರೂ ಕೂಡ ಆ ಗುಬ್ಬಚ್ಚಿಗಳು ಮಾಡುವಂಥ ಗೂಡು, ಕಟ್ಟುವಂಥ ಗೂಡು ಆ ಗುಬ್ಬಚ್ಚಿಗಳಿಗೆ ಬಿಟ್ಟರೆ ಬೇರೆ ಯಾರಿಗೂ ಬರೋದಿಲ್ಲ ಆ ಥರ ಮಾಡೋದಕ್ಕೆ. ಓಕೆ, ಇನ್ನು ಹಾಗೆ ಬಟ್ಟೆ ಎಲ್ಲ ಒಗ್ದಾಕಿ ಒಣಗಾಕ್ಬೇಕು ಅಂತ ಹೊರಗಡೆ ಬಂದಿದ್ದೆ.
ಇಲ್ಲಿ ಬಂದ್ಬಿಟ್ಟು ಈ ಜನ ಬಂದ್ಬಿಟ್ಟು ಈ ಬ್ಯಾಂಗಲ್ಸ್ ರುದ್ರಾಕ್ಷಿ ಎಲ್ಲ ಮಾರೋ ಅಂತ, ಊರೂರಿಗೆ ಹೋಗಿ ಮಾರೋ ಅಂತ ಜನ ಇವರು. ಸೊ ಇವರು ನನಗೆ ಬಟ್ಟೆ ಇದ್ದರೆ ಕೊಡಿ ಅಂತ ಕೇಳಿದ್ರು. ಹಳೆ ಬಟ್ಟೆಗಳು. ಅವರು ಅಲ್ಲಿ ಜೋಪಡಿ ಹಾಕಿದ್ದಾರೆ, ಅಲ್ಲೇ ಇದ್ದಾರೆ, ಒಂದು 3-4 ದಿನದಿಂದ ಅಲ್ಲೇ ವಾಸ ಮಾಡ್ತಾ ಇದ್ದಾರೆ. ಸೊ ನಾನು ಬಟ್ಟೆ ಒಣಗಾಕ್ಬೇಕಾದ್ರೆ ಹಳೆ ಬಟ್ಟೆ ಇದ್ದರೆ ಕೊಡಿ ಅಂತ ಕೇಳಿದ್ರು ಅವರು. ಸೊ ನಾನು ಗುಂಡನಂದು ಮತ್ತು ಆರೋದು ಕೆಲವೊಂದಿಷ್ಟು ಅವ್ರಿಗೆ ಆಗದೆ ಇರೋ ಬಟ್ಟೆಗಳನ್ನು ಎತ್ತಿ ಇಟ್ಟಿದ್ದೆ. ಬಟ್ ಅಲ್ಲೇ ಮಡ್ಚಿ ಇಟ್ಟಿದ್ದೆ ನಾನು ಸೆಲ್ಫಲ್ಲಿ. ಸೊ ಇವಾಗ ಅಲ್ಲಿ ಕೆಲವೊಂದಿಷ್ಟು ಬಟ್ಟೆಗಳು ಎಲ್ಲನೂ ಒಂದೇ ಕಡೆ ನಮ್ಮ ಆರು ಎಲ್ಲ ಕಿತ್ತಾಕಿದ್ಲು ಅಂತ ಹೇಳ್ಬಿಟ್ಟು ಮತ್ತೆ ಅದನ್ನು ಫೋಲ್ಡ್ ಮಾಡೋಕ್ಕೆ ನಾನಿಲ್ಲಿ ತಗೊಂಡಿದ್ದೀನಿ. ಸೊ ಅದರಲ್ಲಿ ಕೆಲವೊಂದಿಷ್ಟು ಬಟ್ಟೆಗಳನ್ನು ಸೆಲೆಕ್ಟ್ ಮಾಡಿಬಿಟ್ಟು ಅವ್ರಿಗೆ ಕೊಟ್ಟರೆ ಆಯಿತು ಅಂತ ಹೇಳ್ಬಿಟ್ಟು ಎತ್ತಿ ಇಡ್ತಾ ಇದ್ದೀನಿ. ನಾನು ಮೊನ್ನೆನೇ ಅಂದ್ಕೊಂಡಿದ್ದೆ, ಪಾಪ ಒಂದು ಹುಡುಗ, ಪುಟಾಣಿ ಹುಡುಗ ಅಲ್ಲಿ ಓಡಾಡ್ತಾ ಇತ್ತು, ಸ್ವೆಟರ್ ಇರಲಿಲ್ಲ, ಏನೂ ಇರಲಿಲ್ಲ ಈ ಚಳಿನಲ್ಲಿ, ಪಾಪ ಅಂತ ಅನ್ನಿಸ್ತು ನನಗೆ. ನಾನು ಆವಾಗಲೇ ಅಂದ್ಕೊಂಡೆ ಗುಂಡನಂದು ಒಂದು ಸ್ವೆಟರ್ ಇದೆ ಅವನಿಗೆ ಆಗದೆ ಇರೋದು, ಅದನ್ನು ಕೊಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ನನ್ನ ತಲೆಯಲ್ಲಿ ಏನಿತ್ತು, ನಾನು ಹೋಗಿ ಕೊಟ್ಟಾಗ ಅವ್ರು ತಗೊಳ್ದೇ ಇದ್ದರೆ ಸುಮ್ಮನೆ ನನಗೆ ಬೇಜಾರಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಸುಮ್ಮನಾಗಿದ್ದೆ. ಇವಾಗ ಅವರೇ ಬಾಯಿ ಬಿಟ್ಟು ಕೇಳಿದ್ದಾರೆ ಅಂತ ಅಂದಮೇಲೆ ಕೊಟ್ಟರೆ ಆಯಿತು ಬಿಡು ಅಂತ ಹೇಳ್ಬಿಟ್ಟು ಎತ್ತಿ ಇಡ್ತಾ ಇದ್ದೀನಿ. ಹಾಗೆ ಗುಂಡನ ಚಿಕ್ಕವನಿದ್ದಾಗ ನಾನು ಅವನಿಗೆ ರೀಯೂಸಬಲ್ ಡೈಪರ್ನ ತಗೊಂಡಿದ್ದೆ. ಅವನು ಅದನ್ನು ಯೂಸೇ ಮಾಡಿರಲಿಲ್ಲ. ನಾನು ಅವನಿಗೆ ಒಂದೆರಡು ಸರಿ ಹಾಕಿದ್ದೆ, ಆದರೆ ಅವನು ಅದು ಹಾಕಿದಾಗ ಅವನು ಉಚ್ಚೆನೇ ಮಾಡಿರಲಿಲ್ಲ. ಸೊ ಹಾಗಾಗಿ ನಾನು ಅದನ್ನು ಹಾಕೇ ಇರಲಿಲ್ಲ. ಇವಾಗ ಸುಮ್ಮನೆ ಬಿಸಾಕೋದೇನು ಅಂತ ಹೇಳ್ಬಿಟ್ಟು, ಅವರಾದರೂ ಪುಟ್ಟ ಮಗು ಇದೆ ಪಾಪ, ಅವ್ರ ಹತ್ರ ಒಂದೆರಡು ಪುಟಾಣಿ ಮಕ್ಕಳಿದ್ದಾರೆ, ಅವ್ರಿಗಾದರೂ ಹಾಕ್ತಾರೆ ಏನೋ ನೋಡೋಣ ಅಂತ ಹೇಳ್ಬಿಟ್ಟು ತಗೊಂಡು ಎಲ್ಲನೂ ಹಾಕ್ತಾ ಇದ್ದೀನಿ. ಒಂದು ಬ್ಯಾಗಿಗೆ ಹಾಕ್ಬಿಟ್ಟು ಕೊಟ್ಬಿಟ್ರೆ ಆಯಿತು ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ. ಆದರೆ ನನಗೆ ಒಬ್ಳಿಗೆ ಹೋಗೋಕ್ಕೆ ಭಯ ಆಯಿತು ಅಲ್ಲಿ ಒಬ್ಳಿಗೆ ಹೋಗಿ ಕೊಡೋದಕ್ಕೆ. ಹಾಗಾಗಿ ಪಕ್ಕದ ಮನೆಯಿಂದ ವೈನಿನ ಕರೆದು ಕೇಳಿದೆ, ಬರ್ತೀರಾ ಅಂತ ಹೇಳ್ಬಿಟ್ಟು. ಸರಿ ಬರ್ತೀನಿ, ಹೋಗೋಣ, ಒಂದು 5 ನಿಮಿಷ ವೆಯ್ಟ್ ಮಾಡಿ ಅಂತ ಹೇಳಿದ್ರು. ಸೊ ಸರಿ ಅಂತ ಹೇಳ್ಬಿಟ್ಟು ಇವಾಗ ಹೋಗ್ತಾ ಇದ್ದೀನಿ. ಸ್ವಲ್ಪ ಕೆಳಗಡೆ ಇಳಿದ್ಬಿಟ್ಟು ಒಂದು ಸ್ವಲ್ಪ ಮುಂದೆ ಹೋಗಬೇಕಲ್ವ, ಹಾಗಾಗಿ ಬೀಗ ಹಾಕ್ಬಿಟ್ಟು ಹೋಗ್ತಾ ಇದ್ದೀನಿ ಮನೆಗೆ. ಏನೋ ಸ್ವಲ್ಪ ಅವ್ರ ಜೊತೆ ಮಾತಾಡ್ತಾ ಮಾತಾಡಬೇಕು, ಅವ್ರು ಏನು ಎತ್ತಂತ ವಿಚಾರಿಸ್ಬೇಕು ಅಂತ ಹೇಳ್ಬಿಟ್ಟು ಬೀಗ ಹಾಕಿನೇ ಹೋಗ್ತಾ ಇದ್ದೀನಿ, ಲೇಟ್ ಆಗ್ಬೋದು ಅಂತ ಅಂದ್ಕೊಂಡು ಒಂದು ಬ್ಯಾಗಲ್ಲಿ ಹಾಕ್ಕೊಂಡು ತಗೊಂಡು ಹೋಗ್ತಾ ಇದ್ದೀನಿ. ನಾನು ಅಂದ್ಕೊಂಡೆ ಅವರು ತಗೊಳ್ಳಲ್ಲ ಅಂತ ಅಂದ್ಕೊಂಡೆ. ಪಾಪ ಅವರು ಓಯ್ದು ತಗೊಂಡೋಗಿ ಕೊಟ್ಟಿದ ತಕ್ಷಣ ಎಷ್ಟು ಖುಷಿಯಿಂದ ತಗೊಂಡು ಎಲ್ಲನೂ ಚೆಕ್ ಮಾಡ್ತಾ ಇದ್ದಾರೆ, ಯಾವ ಬಟ್ಟೆ ಏನು ಎತ್ತ ಅಂತ ಹೇಳ್ಬಿಟ್ಟು. ಸೊ ಅವ್ರ ಜೊತೆ ಕೂಡ ನನಗಂತೂ ಹಿಂದಿ ಮಾತಾಡೋಕ್ಕೆ ಬರೋದಿಲ್ಲ, ನಮ್ಮ ಜೊತೆ ಬಂದಿರೋ ವೈನಿಗೆ ಮಾತಾಡೋಕ್ಕೆ ಬರ್ತಾ ಇತ್ತು. ಸೊ ಅವ್ರು ಮಾತಾಡ್ತಾ ಇದ್ದಾರೆ, ಕೇಳಿ ನೀವು. ನನಗೆ ಅವರು ನನ್ನ ಮುಖದ ಮೇಲೆ ಆಗಿರೋ ಪಿಂಪಲ್ನ ನೋಡಿ ಔಷಧಿ ಇದೆ ತಗೋತೀರಾ ಅಂತ ಕೇಳ್ತಾ ಇದ್ದಾರೆ.
लींबू पानी में लगाने का औषध अच्छा होता।
औषध देता तुमको चांगला होता।
है देख
ಆಯ್ತು ಖಾಲಿ.
ಕತ್ಲೆ ಆಗೋ ಅಷ್ಟರಲ್ಲಿ ಅಡುಗೆ ಮಾಡಿಬಿಡ್ಬೇಕು ಅಂತ ಹೇಳಿ ರೊಟ್ಟಿ ಮಾಡ್ತಾ ಇದ್ದಾರೆ. ಸೊ ರೊಟ್ಟಿ ನೋಡಿ ಅವ್ರು ಹೆಂಗೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಕೈಯಿಂದ ತಟ್ಟಿ ತಟ್ಟಿ ಮಾಡಿರೋ ರೊಟ್ಟಿ ಅದು.
रुद्राक्ष
ರುದ್ರಾಕ್ಷಿ.
रुद्राक्ष अच्छा ओरिजिनल रुद्राक्ष शिव जी का धन दौलत परिवार दुख संकट सगला दूर होता, अच्छा होता सुख शांति के लिए।
रुद्राक्षी,
एक तो लेके रख
बड़ा बड़ा आदमी लोग रखता है ये। ये उड़ीसा बंगाल में बिक्री होता है, उड़ीसा बंगाल।
घर में देव के पास रखने का।
रुद्राक्षी और बैंगल आयुर्वेदिक औषध महाराष्ट्र के लिए।
हाँ वो औषध।
हाँ, ये बिक्री करता है ये
हाँ,
फिर अपना वो दी। हाँ औषध औषध है, वनस्पति का
ऑयल है तुम्हारे पास?
औषध
वनस्पति तुम्हारे पास है?
झाड़ पाले का। हाँ मेरे पास है, हम इकता
ये डब्बी का क्या रेट है जी?
डब्बी नहीं पाकिट देगा 200 रुपये का, 10 दिन का, 10 दिन का लगाने का, रात को लगाने
पैकेट का क्या रेट? 200 रुपये।
ना गुड़िया का तेल भी, तेल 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 है, ये सब तेल, माथे का तेल, ये सब।
का।
कोई
हाँ
बाकी उधर स्कूल में है, बाकी साथ में
आदमी स्कूल में अपना खेती बाड़ी है, घर जागा जमीन भी है, वह थोड़ा कमाने के लिए भागते हैं,
हाँ, जमीन और घर नहीं है। हाँ हाँ,
है,
पर खाने के लिए घर भी है।
घर है।
घर है पक्का, थोड़ा बहुत जमीन भी है, लेकिन बारिश नहीं होता है, बारिश का प्रॉब्लम हमारा गांव।
हमारे मुल्क में अलग है।
हाँ हाँ ये
हाँ, देने के लिए मैं देखनी हूँ। अच्छा तो है कपड़े।
ये हमारे मुल्क का कपड़ा है।
हाँ, ये सोना का है?
नहीं स्टील का है।
हाँ हाँ, स्टील का है।
स्टील का।
आइए कभी हाथ में का है।
हाँ, कप्पा कप्पा नहीं काटता।
वनस्पति वनस्पति बलि बलि ऐसा।
ಬಟ್ಟೆ ಎಲ್ಲ ಕೊಟ್ಬಿಟ್ಟು ಮನೆಗೆ ಬಂದ್ವಿ. ಆರು ಸ್ಕೂಲಿಂದ ಬಂದು ಏನೂ ತಿಂದಿರಲಿಲ್ಲ. ಸೊ ಹಣ್ಣಿತ್ತು, ಕಟ್ ಮಾಡ್ಕೊಡೋಣ ಅಂತ ಹೇಳಿ ಕಟ್ ಮಾಡಿಕೊಡ್ತಾ ಇದ್ದೀನಿ. ಅವಳು ಸ್ನ್ಯಾಕ್ಸ್ ಏನಾದರೂ ಮಾಡು ಮಮ್ಮಿ ಅಂತ ಕೇಳಿದ್ಲು. ಸೊ ಸ್ನ್ಯಾಕ್ಸ್ ಮಾಡೋವರೆಗೂ ಈ ಹಣ್ಣು ತಿನ್ನಮ್ಮ ಅಂತ ಹೇಳ್ಬಿಟ್ಟು ಕಟ್ ಮಾಡಿ ಕೊಡ್ತಾ ಇದ್ದೀನಿ. ಇನ್ನು ದೇವ್ರ ಮುಂದೆ ದೀಪ ಹಚ್ಚಿ ಮತ್ತೆ ಅವಳಿಗೆ ಸ್ನ್ಯಾಕ್ಸ್ ಏನಾದರೂ ಮಾಡಿಕೊಡ್ತೀನಿ. ಹಾಗೆ ಏನು ಗೊತ್ತಾ, ನಾವು ಬಟ್ಟೆ ಕೊಡೋಕೆ ಹೋಗಿದ್ವಿ ನೋಡಿ ಅಲ್ಲಿ. ಸೊ ಬಟ್ಟೆ ಕೊಡೋಕೆ ಹೋದಾಗ ಒಂದು ಸ್ವಲ್ಪ ಹೊತ್ತು ನಾವು ಅಲ್ಲಿ ಕೂತ್ವಿ. ಅವರು ಏನೇನೋ ಕೇಳ್ತಾಯಿದ್ರು. ಸೊ ನನಗೆ ಬರ್ತಾ ಇರಲಿಲ್ಲ, ಮಾತಾಡಿಸ್ತಾ ಇದ್ರು. ಮಾತಾಡಿಕೊಂಡು ಅಲ್ಲೇ ನಿಂತ್ಕೊಂಡಿದ್ವಿ. ಸೊ ಸ್ವಲ್ಪ ಹೊತ್ತು ನಿಂತ್ಕೊಂಡು ಬರ್ತಾ ಇರಬೇಕಾದ್ರೆ ಒಬ್ಬ ವ್ಯಕ್ತಿ ಬಂದರು ಅಲ್ಲಿ. ಸೊ ಆ ವ್ಯಕ್ತಿ ಬಂದು ಅವರಿಗೆ ಭಯಕ್ಕೆ ಸ್ಟಾರ್ಟ್ ಮಾಡಿದ್ರು. ನಮಗೆ ಯಾಕಾದರೂ ಹೋಗಿ ಬಟ್ಟೆ ಕೊಟ್ವೇನಪ್ಪ ಅವರಿಗೆ ಅಂತ ಅನ್ಸೋಕ್ಕೆ ಶುರುವಾಯಿತು. ಅವ್ರು ಏನಂತ ಹೇಳಿದ್ರಂತಂದರೆ ಅವರಿಗೆ, ನೀವು ಯಾಕೆ ಇಲ್ಲಿ ಬಂದಿದ್ದೀರಾ, ಯಾರನ್ನ ಕೇಳಿ ಇಲ್ಲಿ ಜೋಪಡಿ ಹಾಕಿದ್ದೀರಾ ನೀವು, ಹೇಳೋರು ಕೇಳೋರು ಇಲ್ವಾ ನಿಮಗೆ, ನೀವೇನು ಏನಾದರೂ ಕಳ್ತನ ಆದರೆ ಏನು ಮಾಡ್ತೀರಾ ಇಲ್ಲಿ, ನಮ್ದೇನಾದರೂ ಕಳ್ತನ ಆದರೆ ಏನು ತಂದು ಕೊಡ್ತೀರಾ ನೀವು, ನಡೀರಿ ಪೊಲೀಸ್ ಸ್ಟೇಷನ್ಗೆ, ಹಾಗೆ ಹಿಂಗೆ ಅಂತ ಅವ್ರು ಭಯಕ್ಕೆ ಶುರು ಮಾಡಿದ್ರು. ನನಗೆ ಭಯ ಆಯಿತು, ನಾವೇನಾದರೂ ಇಲ್ಲಿ ಬಟ್ಟೆ ಕೊಡೋಕೆ ಬಂದಿರೋದಕ್ಕೆ ಇವ್ರು ಏನಾದರೂ ಈ ಥರ ಮಾತಾಡ್ತಾ ಇದ್ದಾರೋ ಹೆಂಗೋ ಏನೋ ಅಂತ ಸ್ವಲ್ಪ ಭಯ ಆಯಿತು. ಯಾಕಾದರೂ ಕೊಡೋಕೆ ಬಂದ್ವೇನೋ, ಇನ್ನು ಹೆಲ್ಪ್ ಮಾಡೋದೇ ತಪ್ಪಾ, ಯಾರಿಗೂ ಸಹಾಯ ಮಾಡಬಾರ್ದಾ ಅಂತ ಅನ್ಸೋಕ್ಕೆ ಶುರು ಆಯಿತು. ಪಾಪ ಅವರು ಹೇಳ್ತಾ ಇದ್ದಾರೆ, 3 ದಿನ ಭಯ, 3 ದಿನ ಇದ್ಬಿಟ್ಟು ಹೋಗ್ತೀವಿ, ಮತ್ತೆ ನಾವು ಮುಂದೆ ಊರಿಗೆ ಹೋಗ್ತೀವಿ ಭಯ, ಪ್ಲೀಸ್ ನಮಗೆ ಇರೋಕ್ಕೆ ಅವಕಾಶ ಮಾಡಿಕೊಡಿ ಅಂತ ಅವ್ರು ಕೇಳ್ಕೊತಿದ್ದಾರೆ. ಆದರೂ ಕೇಳ್ತಾ ಇಲ್ಲ. ಇಲ್ಲ ನಡೀರಿ ನೀವು ಪೊಲೀಸ್ ಸ್ಟೇಷನ್ಗೆ ನಡೀರಿ, ನಾನು ಕಾಲ್ ಮಾಡ್ತೀನಿ, ಪೊಲೀಸರಿಗೆ ಕಾಲ್ ಮಾಡ್ತೀನಿ, ಹಂಗೆ ಹಿಂಗೆ ಅಂತ ಅವ್ರಿಗೆ ಬೆದರಿಕೆ ಹಾಕೋಕ್ಕೆ ಶುರು ಮಾಡಿದ್ರು. ನನಗೆ ಭಯ ಆಯಿತು. ಸೊ ಯಾಕಪ್ಪ ಇಲ್ಲಿ ಬಂದೆ ನಾನು, ಸುಮ್ಮನೆ ಇರ್ಬೋದಾಗಿತ್ತು ಅಂತ ಅನ್ಸೋಕ್ಕೆ ಶುರು ಆಯಿತು. ಆದರೆ ಯಾಕೆ ಈ ಥರ ಅವರೇನು ಹೊತ್ಕೊಂಡು ಹೋಗ್ತಾರಾ, ಅಲ್ಲಿರೋ ಜಾಗನ ಅವ್ರು ತೊಗೊಂಡು ಹೋಗ್ತಾರ, ಹೋಗ್ಬೇಕಾದ್ರೆ ಇಲ್ಲೇ ಬಿಟ್ಬಿಟ್ಟು ಹೋಗ್ತಾರೆ ಅಲ್ವಾ.
ಸೊ ಯಾಕೆ ಆ ಥರ ಮಾಡಿದ್ರೋ ಗೊತ್ತಿಲ್ಲ. ಇನ್ನು ನಾನು ತಪ್ಪು ತಿಳ್ಕೊಂಡಿದ್ದೀನೋ ಅಥವಾ ಅವರು ಸ್ವಭಾವದಿಂದ ಅವ್ರು ಆ ಥರ ಅವ್ರಿಗೆ ಮಾತಾಡಿದ್ರು ಅಥವಾ ಅವರೇ ಆ ಥರ ಕಳ್ಳತನ ಮಾಡೋರು ಅದೇನು ನನಗೆ ಗೊತ್ತಾಗಲಿಲ್ಲ. ಸೊ ನನಗೇನೋ ಅವ್ರ ಪಾಪ ಬಟ್ಟೆ ಕೇಳಿದ ತಕ್ಷಣ ಬಟ್ಟೆ ಹಳೆ ಬಟ್ಟೆ ಇದ್ದಾವೆ, ಅದನ್ನು ಹಂಗೆ ಬಿಸಾಕೋ ಬದಲಿಗೆ ಅವ್ರಿಗೆ ಕೊಟ್ಟರೆ ಪಾಪ ಒಂದು 4 ದಿನ ಹಾಕ್ಕೊತಾರೆ ಅನ್ನೋ ಉದ್ದೇಶಕ್ಕೆ ನಾನು ಕೊಡೋಕ್ಕೆ ಹೋದೆ ಅಷ್ಟೇ. It's okay, ಅವ್ರವ್ರ ಆಲೋಚನೆಗೆ ಬಿಟ್ಟಿದ್ದು, ಯಾರು ಯಾವ ಥರ ಇರ್ತಾರೋ. ಇವಾಗಂತೂ ಯಾರನ್ನು ನಂಬಬೇಕು ಯಾರನ್ನು ಬಿಡಬೇಕು ಏನೋ ಒಂದು ಗೊತ್ತಾಗೋದಿಲ್ಲ. ಓಕೆ, ಸ್ವಲ್ಪ ಆರು ಕಟ್ ಮಾಡಿಕೊಟ್ಟೆ ಹಣ್ಣು ಇನ್ನೂ ಮಿಕ್ಕಿತ್ತು, ಅದಕ್ಕೆ ಒಂದು ಬಟ್ಟೆನ ಹಾಕಿ ಇಟ್ಟಿದ್ದೀನಿ. ಫ್ರಿಜ್ಜಲ್ಲಿ ಏನೂ ಇಡೋದಿಲ್ಲ ನಾನು ಕಲ್ಲಂಗಡಿ ಹಣ್ಣನ್ನು ಜಾಸ್ತಿ. ಇನ್ನು ದೇವ್ರ ಮುಂದೆ ದೀಪ ಹಚ್ಚಿಲ್ಲ, ದೇವ್ರ ಮುಂದೆ ದೀಪ ಹಚ್ಬಿಡ್ತೀನಿ. ಹೇ ಶಾರದೆ ದಯ ತೋರಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯೆ ತೋರಿಸು, ಈ ಬಾಳನು ಬೆಳಕಾಗಿಸು.
ಓ.
ದೇವ್ರ ಮುಂದೆ ದೀಪ ಹಚ್ತಾ ಇದ್ದೀನಿ ಇಲ್ಲಿ. ಏನು ಗೊತ್ತಾ, ನನ್ನ ಮಗಳಿಗೆ ಇವಾಗ ಹಾಡಿರೋ ಶಾರದೆ ಹಾಡು ಅವಳಿಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಅವಳು ನಾನು ದೀಪ ಹಚ್ಬೇಕಾದ್ರೆ ಕೂತಿರ್ಬೇಕಾದ್ರೆ ಆ ಸಾಂಗ್ ಹೇಳಮ್ಮ ಅಂತ ಹೇಳ್ತಾ ಇರ್ತಾಳೆ. ನೀನು ಕಲಿಯಮ್ಮ ಅಂತ ಅಂದರೆ ಇಲ್ಲ, ಕಲಿಯೋಕ್ಕಿಲ್ಲ, ನೀನು ಹಾಡು, ನಾನು ನಿನ್ನ ಜೊತೆಗೆ ಹಾಡ್ತೀನಿ ಅಂತ ಹೇಳ್ತಾಳೆ. ದಿನಾ ದಿನ ದಿನ ಸ್ವಲ್ಪ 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 ಹೇಳ್ತಾ ಹೋದರೆ ಅವಳೇ ತಾನಾಗೆ ಕಲಿತಾಳೆ. ಓಕೆ, ಇನ್ನು ದೀಪ ಹಚ್ಚಿದ್ದೀನಿ. ಏನಾದರೂ ಸ್ನ್ಯಾಕ್ಸ್ ಮಾಡಬೇಕು ಅಂತ ಅಂದ್ಕೊಂಡೆ. ಸ್ನ್ಯಾಕ್ಸ್ ಮಾಡೋದಕ್ಕೆ ಅಷ್ಟಾಗಿ ಏನೂ ಮನೆಯಲ್ಲಿ ತರಕಾರಿ ಆ ಥರ ಏನೂ ಇರಲಿಲ್ಲ. ಸೊ ಸ್ವಲ್ಪ ಫ್ಲವರ್ ಇತ್ತು, ಆ ಫ್ಲವರ್ನೇ ಸ್ವಲ್ಪ ಕಬಾಬ್ ರೀತಿ ಕರ್ದು ಕೊಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಈ ಕಬಾಬ್ ಪೌಡರ್ ನಾನು ಯೂಸ್ ಮಾಡ್ತಾಯಿದ್ದೀನಿ ಅಂತ ಅಂದರೆ ನಾವು ನಾನ್ ವೆಜ್ ತಿಂತೀವಿ ಅಂತ ಏನಲ್ಲ, ನಾನ್ ವೆಜ್ ತಿನ್ನಲ್ಲ ನಾವು. ಈ ಕಬಾಬ್ ಪ್ಯಾಕೆಟ್ನ, ಮಸಾಲೆ ಪ್ಯಾಕೆಟ್ನ ನಾವು ಎಗ್ ಕಬಾಬ್ ಮಾಡೋದಕ್ಕೆ ಅಂತ ತಂದಿಟ್ಟಿರ್ತೀನಿ ಮನೆಯಲ್ಲಿ. ಸೊ ಈ ಚಿಕನ್ ಕಬಾಬ್ ಮಸಾಲೆ ಇದೆ ಅಂತ ಹೇಳ್ಬಿಟ್ಟು ಚಿಕನ್ ಮಾತ್ರ ಯೂಸ್ ಮಾಡಬೇಕು ಅಂತ ಏನಿಲ್ಲ. ನಾನು ಈ ಎಗ್ ಕಬಾಬ್ ಮಾಡೋದಕ್ಕೆ ಬಳಸ್ತಾ ಇರ್ತೀನಿ. ಹಾಗಾಗಿ ಈ ಕಬಾಬಿಂದನೇ ಫ್ಲವರ್ ಕಬಾಬ್ನ ಮಾಡಿದ್ರೆ ಯಾವ ಥರ ಇರುತ್ತೆ ನೋಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಚಿಕನ್ ಕಬಾಬ್ ಮಸಾಲೆನ ಒಂದು ಪಾತ್ರೆಗೆ ಹಾಕ್ಬಿಟ್ಟು ಅದಕ್ಕೆ ನೀರು ಹಾಕಿ ಚೆನ್ನಾಗಿ ಅದನ್ನ ಕಲಿಸ್ಕೊತಾ ಇದ್ದೀನಿ ಮೊದಲಿಗೆ. ಸೊ ಸುಮಾರು ಜನ ನನ್ನ ಕೇಳಿದ್ದಾರೆ ನಾನ್ ವೆಜ್ ರೆಸಿಪಿ ಹೇಳಿ ಅಂತ ಹೇಳ್ಬಿಟ್ಟು. ಸಾರಿ, ನಾವು ಮನೆಯಲ್ಲಿ ನಾನ್ ವೆಜ್ ಮಾಡಲ್ಲ, ನಾನ್ ವೆಜ್ ತಿನ್ನಲ್ಲ. ಸೊ ಹಾಗಾಗಿ ನಾನು ನಾನ್ ವೆಜ್ ರೆಸಿಪಿನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಎಗ್ ರೆಸಿಪೀಸ್ನ ಬೇಕಿದ್ದರೆ ನಾನು ಶೇರ್ ಮಾಡ್ಕೊತೀನಿ. ಎಗ್ ಮನೇಲಿ ಮಾಡ್ತಾ ಇರ್ತೀವಿ.
ಓಕೆ, ಇವಾಗ ನಾನಿಲ್ಲಿ ಅದೇ ಮಸಾಲೆಗೆ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಹಾಕ್ತಾ ಇದ್ದೀನಿ. ಸ್ವಲ್ಪ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರಲಿ. ನಾವು ಆ ಫ್ಲವರ್ನ ಎಣ್ಣೆಯಲ್ಲಿ ಕರೆದ ಮೇಲೆ ಸ್ವಲ್ಪ ಕ್ರಿಸ್ಪಿಯಾಗಿ ಬರಲಿ ಅನ್ನೋ ಕಾರಣಕ್ಕೆ ಅಕ್ಕಿ ಹಿಟ್ಟನ್ನ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಖಾರ ಹಾಕ್ತಾಯಿದ್ದೀನಿ ಮತ್ತು ಸ್ವಲ್ಪ ಫ್ಲೇವರ್ ಚೆನ್ನಾಗಿ ಬರಲಿ ಅಂತ ಹೇಳ್ಬಿಟ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಸ್ವಲ್ಪ ಕಡಿಮೆನೇ ಹಾಕ್ಕೋಬೇಕಾಗುತ್ತೆ, ಯಾಕೆ ಅಂತಂದರೆ ಈ ಮಸಾಲೆಯಲ್ಲಿ ಉಪ್ಪು ಇರುತ್ತೆ. ಹಾಗಾಗಿ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹಾಕ್ಕೊಂಡ್ರೆ ಚೆನ್ನಾಗಾಗುತ್ತೆ. ಸ್ವಲ್ಪ ಸ್ವಲ್ಪ ನೀರು ಬೆರೆಸ್ಕೊಂಡು ಚೆನ್ನಾಗಿ ನಾವು ಅದನ್ನು ಕಲಿಸ್ಕೊಬೇಕಾಗುತ್ತೆ. ಈ ಸ್ವಲ್ಪ ಬಜ್ಜಿ ಬೋಂಡ ಹಿಟ್ಟನ್ನ ನಾವು ಕಲಿಸ್ತಾ ಇರ್ತೀವಿ ನೋಡಿ. ಸೊ ಆ ಒಂದು ಕನ್ಸಿಸ್ಟೆನ್ಸಿನಲ್ಲಿ ನಾವು ಅದನ್ನು ಕಲಿಸ್ಕೊಬೇಕಾಗುತ್ತೆ. ನೋಡಿ, ಈ ಕನ್ಸಿಸ್ಟೆನ್ಸಿನಲ್ಲಿ ನಾವು ಈ ಒಂದು ಹಿಟ್ಟನ್ನ ಕಲಿಸ್ಕೊಬೇಕಾಗತ್ತೆ. ಸೊ ಹಿಟ್ಟು ಕಲಿಸ್ಕೊಂಡಾದ್ಮೇಲೆ ಸ್ವಲ್ಪ ನಾನು ಕಾಲಿಫ್ಲವರ್ನ ಚೆನ್ನಾಗಿ ಒಂದು ಬಿಸಿ ನೀರಿನಲ್ಲಿ ಉಪ್ಪು ಮತ್ತು ಅರಿಶಿನ ಪೌಡರ್ನ ಹಾಕಿಬಿಟ್ಟು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ತಗೊಂಡಿದ್ದೆ. ನೀರೆಲ್ಲ ತೆಗೆದ್ಬಿಟ್ಟು ತಗೊಂಡಿದ್ದೀನಿ. ಆ ಕಾಲಿಫ್ಲವರ್ನ ಹಾಕಿ ಚೆನ್ನಾಗಿ ಈ ಕಬಾಬ್ ಎಲ್ಲ ಚಿಕನ್ ಎಲ್ಲ ಮ್ಯಾರಿನೇಟ್ ಮಾಡ್ತಾರೆ ನೋಡಿ. ಸೊ ಆ ಥರ ಮ್ಯಾರಿನೇಟ್ ಮಾಡಿಬಿಟ್ಟು ಒಂದು 10 ನಿಮಿಷ ಅದನ್ನು ನೆನೆಯೋಕ್ಕಿಡ್ತೀನಿ. ನೆನೆಯೋಕ್ಕಿಟ್ಟು ಆಮೇಲೆ ನಾನು ಅದನ್ನ ಫ್ರೈ ಮಾಡ್ಕೊತೀನಿ. ನೆನಪಿರಲಿ, ಚಿಕನ್ ಕಬಾಬ್ ಅಲ್ಲ ಇದು, ಫ್ಲವರ್ ಕಬಾಬ್ ಇದು, ಆಯಿತಾ? ಗೋಬಿ ಕಬಾಬ್. ಸೊ ಓಕೆ, ಇವಾಗ ಒಂದು 10 ನಿಮಿಷ ಆಯಿತು. ನಾನಿದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತೀನಿ. ಸೊ ಒಂದು ಪಾತ್ರೆಯಲ್ಲಿ ಎಣ್ಣೆನ ಬಿಸಿಗಿಟ್ಟಿದ್ದೀನಿ. ಎಣ್ಣೆ ಬಿಸಿ ಆಗಿದೆ ಅಲ್ವಾ ಅಂತ ಟೆಸ್ಟ್ ಮಾಡ್ತಾಯಿದ್ದೀನಿ. ಒಂದು ಸ್ಪೂನ್ಗೆ, ಅದೇ ಸ್ಪೂನ್ಗೆ ಸ್ವಲ್ಪ ಹಿಟ್ಟು ಹತ್ಕೊಂಡಿತ್ತು. ಅದೇ ಹಿಟ್ಟನ್ನ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಈ ಥರ ಡಿಪ್ ಮಾಡಿದಾಗ ಅದು ಕರಿಯೋದಕ್ಕೆ ಶುರು ಆಗುತ್ತೆ. ಸೊ ಎಣ್ಣೆ ಬಿಸಿಯಾಗಿದೆ ಅಂತ ಅರ್ಥ. ಇವಾಗ ನಾನು ಒಂದೊಂದೇ ಫ್ಲವರ್ನ ನಾನು ಅದರಲ್ಲಿ ಹಾಕ್ತಾ ಹೋಗ್ತೀನಿ. ಒಂದೊಂದೇ ಕಾಲಿಫ್ಲವರ್ನ ಅದರಲ್ಲಿ ಹಾಕಿ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ಸೊ ನಾ ಈ ಕಾಲಿಫ್ಲವರ್ನ ಫ್ರೈ ಮಾಡ್ಕೊಬೇಕಾದ್ರೆ ಒಂದು ಅರ್ಥ ಆಯಿತು ನನಗೆ. ಈ ಥರ ಏನಾದರೂ ನಾವು ಫ್ರೈ ಮಾಡ್ಕೊಬೇಕು ಅಂತ ಅಂದರೆ, ಲೈಕ್ ಇವಾಗ ನಾನು ಕಾಲಿಫ್ಲವರ್ನ ಫ್ರೈ ಮಾಡ್ತಾ ಇದ್ದೀನಿ. ಅದೇ ರೀತಿ ಬಜ್ಜಿ, ಬೋಂಡ, ಕಬಾಬು, ಮೊಟ್ಟೆ ಫ್ರೈ ಏನಾದರೂ ನಾವು ಈ ಥರ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ಕೊಬೇಕಾದ್ರೆ ಈ ಥರ ಪಾತ್ರೆನೇ ನಾವು ಯೂಸ್ ಮಾಡಬಾರ್ದು. ಅಲ್ಯೂಮಿನಿಯಂ ಪಾತ್ರೆನ ಯೂಸ್ ಮಾಡಿದ್ರೆ ನಿಮಗೆ ಮುಂದೆ ಗೊತ್ತಾಗುತ್ತೆ ಯಾವ ಥರ ಅದೆಲ್ಲನೂ ಅಲ್ಲೇ ಕೆಳಗಡೆ ಅಂಟ್ಕೊಂಡು ಕೂಡುತ್ತೆ ಅಂತ ಅಂದರೆ. ಸೊ ನನಗೆ ಎಷ್ಟು ಕಷ್ಟ ಆಯಿತು ಗೊತ್ತಾ, ಅಯ್ಯೋ ಯಾಕಾದರೂ ಇದನ್ನು ಮಾಡೋಕ್ಕೆ ನಾನು ಮುಂದಾದ್ನೋ ಅಂತ ಅನ್ಸೋಕ್ಕೆ ಶುರುವಾಯಿತು. ನನಗೆ ಆವಾಗ ನನಗೆ ಫ್ಲ್ಯಾಶ್ ಆಯಿತು, ಅಯ್ಯೋ ಇದು ಅಲ್ಯೂಮಿನಿಯಂ ಪಾತ್ರೆ ಅಲ್ವಾ, ಅದಕ್ಕೆ ಈ ಥರ ಅಂಟ್ಕೊತಾ ಇದೆ ಅಂತ ಹೇಳ್ಬಿಟ್ಟು. ದಯವಿಟ್ಟು ಈ ಥರ ಏನಾದರೂ ನೀವು ಫ್ರೈ ಮಾಡ್ಕೊಬೇಕಾದ್ರೆ ಕಬ್ಬಿಣದ ಪಾತ್ರೆನ ಯೂಸ್ ಮಾಡಿದ್ರೆ ತುಂಬಾ ಬೆಸ್ಟ್ ಅಂತಲೇ ಹೇಳ್ಬೋದು. ಒಂಚೂರು ಕೂಡ ನಿಮ್ಮ ರೆಸಿಪಿ ಹಾಳಾಗೋದಿಲ್ಲ. ಈ ಥರ ಪಾತ್ರೆಯಲ್ಲಿ ಕರೆದ್ರೆ ರೆಸಿಪಿ ಎಲ್ಲನೂ ಹಾಳಾಗೋಗುತ್ತೆ. ಓಕೆ, ಇವಾಗ ಹೆಂಗೋ ಕಾಲಿಫ್ಲವರ್ ಕಬಾಬ್ ರೆಡಿ ಆಯಿತು. ಸೊ ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗಿದೆ ಅಂತ ಹೇಳ್ಬಿಟ್ಟು ಸಖತ್ ಟೇಸ್ಟಿಯಾಗಿರುತ್ತೆ. ಮಕ್ಕಳು, ದೊಡ್ಡವರು ಎಲ್ಲರೂ ತುಂಬಾ ಇಷ್ಟಪಟ್ಟು ತಿನ್ನೋವಂಥ ರೆಸಿಪಿ ಇದು. ಮೇಲ್ಗಡೆಯಿಂದ ಕ್ರಿಸ್ಪಿ ಕ್ರಿಸ್ಪಿಯಾಗಿ, ಒಳಗಡೆಯಿಂದ ಸಾಫ್ಟಾಗಿ ಸಖತ್ ಟೇಸ್ಟಿಯಾಗಿರುತ್ತೆ. ನೀವು ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Bye, take care.